ಇವರು ಸಂಗಮೇಶ್ವರ ಮಹಾರಾಜ ಅಂತ ಹೇಳ್ರಿ. ಸಾವಳಗಿಯಲ್ಲಿ ಒಂದು ಜಂಗಮ ಕುಟುಂಬದಲ್ಲಿ ಜನಿಸಿರಿ.
ನಮಸ್ಕಾರ ಬಂಧುಗಳೇ, ಸ್ವಾಗತ ತಮಗೆಲ್ಲ. ಬಾಗಲಕೋಟೆ ಜಿಲ್ಲೆಯ Jamkhandi ತಾಲೂಕಿನ ಹಿಪ್ಪರಗಿಯ ಪಟ್ಟಣಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಹತ್ತೊಂಬತ್ತನೇ ಶತಮಾನದಲ್ಲಿ ಬಾಗಲಕೋಟೆ ಜಿಲ್ಲೆ Jamkhandi ತಾಲೂಕಿನ ಸಾವಳಗಿ ಗ್ರಾಮದ ಹಿರೇಮಠ ಮಹಾಮನೆಯ ಶಂಭುಲಿಂಗಯ್ಯ ಶ್ರೀಮತಿ ಗೌರಮ್ಮ ದಂಪತಿಗಳ ಪುಣ್ಯ ಗರ್ಭದಲ್ಲಿ ಜನಿಸಿದವರೇ ಇದೇ ಸಂಗಮೇಶ್ವರರು. ಸಾವಳಗಿ ಊರಲ್ಲಿ ಜನಿಸಿ ಇಂಚಿಗೇರಿ ಸಂಪ್ರದಾಯವನ್ನ ಮೈಗೂಡಿಸಿಕೊಂಡವರು. ತಾವು ಕೂಡ ಹಿರೇಮಠ ಅಂದರೆ ಜಂಗಮ ಅಂಶದಲ್ಲಿ ಜನ್ಮ ತಾಳಿದ್ರು ಕೂಡ ತಾವು ಇಂಚಿಗೇರಿ ಸಂಪ್ರದಾಯಕ್ಕೆ ಪ್ರೇರಣೆ, ಅದಕ್ಕೆ ಆ ಕಡೆ ಅವರ ಮನಸ್ಸು ವಾಲತ್ತೆ. ಕೇವಲ ಎಂಟನೇ ವಯಸ್ಸಿನಲ್ಲಿ ಇವರು ಇಷ್ಟು ಬದಲಾವಣೆ ಆಗತ್ತೆ ಸಂಗಮೇಶ ಅವರಿಗೆ. ಸಾವಳಗಿಯಲ್ಲಿ ಜನಿಸಿ ಇಂಚಿಗೇರಿ ಸಂಪ್ರದಾಯ ಕಡೆ ಹೋಗ್ತಾರೆ ಬಾಲ್ಯದಲ್ಲಿ. ಇವರಿಗೆ ಅಧ್ಯಾತ್ಮ ಮನಸ್ಸೋತ್ ಬಿಡ್ತಾರೆ ಅಲ್ಲಿನ ಗುರುಗಳನ್ನ ನೋಡಿ. ಗುರುಗಳಾದ ಗಿರಿಮಲ್ಲೇಶ್ವರ ಮಹಾರಾಜರ ಇದರಿಂದ ಉಪದೇಶವನ್ನ ಪಡೆದು ಮರಳಿ ಸಾವಳಗಿ ಗ್ರಾಮ ಬರ್ತಾರೆ. ಮನೆಯಲ್ಲಿ ಅಶಾಂತಿ ತಾಂಡವಾಡುತ್ತೆ. ನಾವೆಲ್ಲ ಜಂಗಮ ಕುಲದಲ್ಲಿ ಜನಿಸಿ ನೀನು ಏನು ಇದು ತಪ್ಪು ಉಪದೇಶವನ್ನು ತೆಗೆದುಕೊಂಡೇ ಬಂದಿ, ಆ ಸಂಪ್ರದಾಯ ಯಾಕೆ ನೀನು ಮೈಗೂಡಿಸ್ಕೋತಾ ಇದೀಯ ಅನ್ನೋದು ಆ ಕುಟುಂಬದಲ್ಲಿ ಆ ಮಾತುಗಳು ಕೇಳಿ ಬರ್ತಾ ಇತ್ತು. ಆದರೂ ಕೂಡ ಸಂಗಮೇಶ್ವರವರು ತಾನು ಪಡೆದಂಥ ಇಂಚಿಗೇರಿ ಸಂಪ್ರದಾಯದ ಉಪದೇಶ, ಗಿರಿಮಲ್ಲೇಶ್ವರ ಮಹಾರಾಜರ ಉಪದೇಶವನ್ನ ಮೈಗೂಡಿಸ್ಕೊಂಡ್ರು. ಎಷ್ಟು ಹೇಳಿದ್ರು ಬಿಡಲಿಲ್ಲ. ಏನಾದರೂ ಮಾಡಿ ಅಂಜಿಕೆ ಹಾಕಿ ಹೆದರಿಸೋಣ ಅಂತೇಳಿ ಮಾಡಿದರೂ ಕೂಡ ಮನೆ ಕುಟುಂಬದವರು ಒಂದಿಷ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಇವರಿಗೆ ಏನಾದರೂ ಬೆದರಿಕೆ ಹಾಕೋಣ ಅಂಥೇಳಿ ಆ ಒಂದು ಕ್ರಿಯೆಯನ್ನು ಕೂಡ ಮಾಡಿದರು. ಜೈಲಿನಲ್ಲಿ ಹಾಕಿ ಆದರೆ ಯಾವುದೇ ಕೇಸ್ ಇಲ್ಲದೆ ಒಂದಿಷ್ಟು ಏನೋ ಮನ ಪರಿವರ್ತನೆ ಆಗ್ಬೋದು ಹೆದರಿ ಅಂತೇಳಿ ಮಾಡಿದ್ರು ಕೂಡ ಅಲ್ಲಿ ಕೂಡ ಬಂದಿ ಖಾನೆಯಲ್ಲಿ ಜಪ ತಪಗಳನ್ನು ಮಾಡ್ತಾಯಿದ್ರು. ಇವರ ಜ್ಞಾನಸ್ಥರಾಗ್ತಾ ಇದ್ರು. ಅದನ್ನು ಕಂಡ ಗುರುಭಕ್ತಿಯನ್ನು ಕಂಡು ಮನ ಪರಿವರ್ತನೆ ಆದರು ಅಲ್ಲಿನ ಜೈಲಾಧಿಕಾರಿಗಳೆಲ್ಲ. ಹೀಗಾಗಿ ಗಿರ್ಮಲ್ಲೇಶ್ವರ ಪವಾಡನ್ನು ಮಾಡುತ್ತಾ ಮಾಡುತ್ತಾ ಕೊನೆಗೆ ಬಂದು ಹಿಪ್ಪರಿಗೆಯಲ್ಲಿ ನೆಲೆಸ್ತಾರೆ. ಇಲ್ಲಿನ ವಿಶೇಷತೆ ಏನಂದ್ರೆ, ಈಗ ಸಂದರ್ಶನದಲ್ಲಿ ನೋಡ್ತೀರಿ, ಅವ್ರು ಹೇಳ್ತಾರೆ ಏನೆಂಬುದು. ಸಾಮಾನ್ಯವಾಗಿ ಎಲ್ಲ ನದಿಗಳು ಪಶ್ಚಿಮದಿಂದ ಪೂರ್ವಕ್ಕೆ ಹರಿದರೆ ಇಲ್ಲಿ ಸ್ವಲ್ಪ ದೂರವರೆಗೆ ಯಾರು ಈ ಸದ್ಗುರು ಸಮರ್ಥ ಸಂಗಮೇಶ್ವರರ ಐಕ್ಯ ಆಗ್ತಾರೆ, ಆ ಸ್ಥಳದಲ್ಲಿ ಇವರಿಗೆ ಉತ್ತರ ಅಭಿಮುಖವಾಗಿ ಉತ್ತರ ದಿಕ್ಕಿಗೆ ಆ ಕ್ಷೇತ್ರ ದಾಟುವವರಿಗೆ ಉತ್ತರ ಮುಖವಾಗಿ ಹರಿತಾಳೆ ಕೃಷ್ಣ. ಕೃಷ್ಣೆ ಹರಿದು ಮುಂದೆ ಮತ್ತೆ ಪೂರ್ವಕ್ಕೆ ಮುಖ ಮಾಡಿ ಚಿಕ್ಕಪಡಸಲವರೆಗೆ ಸಾಗಿ, ಹಾಗೆ ಗಲಗಲಿ ಈ ಥರ ಸಾಗಿ ಕೃಷ್ಣಾ ನದಿ ಹರಿತಾಳೆ. ಅಲ್ಲಿ ಮಾತ್ರ ಉತ್ತರಕ್ಕೆ ಮುಖ ಮಾಡಿ ಹರಿತಾಳೆ. ಗಿರ್ಮಲ ಸಂಗಮೇಶ್ವರ ಅವರ ಒಂದು ಸಮಾಧಿ ಐಕ್ಯ ಸ್ಥಳದಕ್ಕೆ. ಹೀಗಾಗಿ ತಪ ಜಪ ಮಾಡಿದಂಥ ಸ್ಥಳವೇ. ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ ಸರ್. ನಮಸ್ಕಾರ ತಮಗೆ.
ನಮಸ್ಕಾರ ಸರ್.
ಸರ್, ತಾವು ಇದು
ನಮ್ದು ಪ್ರಾಪರ್ ಸರ್ ಹಿಪ್ಪರಗಿ ಗ್ರಾಮ ರೀ.
ಹಾ, hipparagi ಅಂದ್ರೆ hipparagi ಡ್ಯಾಮ್ ಅಂತೇಳಿ, Jamkhandi ಯಿಂದ ಹತ್ತು ಕಿಲೋಮೀಟರ್ ದೂರ.
ಜಮ್ ಡ್ಯಾಮ್ hipparagi ಡ್ಯಾಮ್ ಅಂತ ಹೇಳ್ರಿ. ಹದಿನೈದು ಕಿಲೋಮೀಟರ್ ಅದ ರೀ.
ಹಾ
ರಬಕವಿಂದ ಹದಿನೈದು ಅದ ರೀ.
ಹಾ ಹಾ
ಈ ಕಡೆ ಹತ್ತನೇ ಬೆಳಗಾವಿ ಜಿಲ್ಲೆ ಹತ್ತನೇ ತಾಲೂಕಿನಿಂದ ಇಪ್ಪತ್ತೇಳು ಕಿಲೋಮೀಟರ್ ಆಗತ್ತೆ ರೀ.
ಸರ್, ಈ ಕ್ಷೇತ್ರದ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳ್ರಲ್ಲ.
ಈ ಸರ್ ಇವರು ಸಂಗಮೇಶ್ವರ ಮಹಾರಾಜ ಅಂತ ಹೇಳ್ರಿ.
ಹಾ
ಸಾವಳಗಿಯಲ್ಲಿ ಒಂದು ಜಂಗಮ್ಮ ಕುಟುಂಬದಲ್ಲಿ ಜನಿಸಿರಿ.
ಹಾ
ಗಿರ್ಮಲೇಶ್ವರ ಮಹಾರಾಜರ ಶಿಷ್ಯರು.
ಶಿಷ್ಯ ಹಾ
ಅವರೊಂದು ಬೋಧನೆ ತಗೊಂಡ್ರಿ.
ಹಾ ಹಾ ಹಾ
ಇವ್ರು ಯಾವಾಗಲೂ ಶಾಂತ ಮೂರ್ತಿ ರೀ. ಯಾವತ್ತೂ ಶ ಅವರ ಪ್ರವಚನಕ್ಕೆ ಬಂದಂಥ ಜನಗಳ ಚಪ್ಪಲಿಗಳನ್ನ ಕಾಯ್ದ್ರಿ, ಅವರ ಕೂಸುಗಳನ್ನ ಎತ್ಕೊ ಎತ್ಕೊಳ್ಳೋದ್ರಿ
ಹಾ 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 ಹಾ
ಅಂತ ಇದು ಮಾಡ್ಕೊತ ಸುಮಾರು ಕೆಲವೊಂದು ಇಲ್ಲೇ ಇದನ್ನ ಮಾಡ್ರಿ. ಇಲ್ಲಿ ಹುಕ್ಕೇರಿ ಮನೆತನ ಒಂದು ಮನೆತನ ಅದ ರೀ.
ಹಾ ಹಾ ಓಹೋ, ಇಲ್ಲೇ ಅವರು ಸಮಾಧಿ ತಗೊಂಡ್ರು
ಅವ್ರ ಮನೆಯಲ್ಲಿ ಬಂದು ದೇಹ ಬಿಟ್ರಿ ಅವ್ರು. ಅಂತ ದೇಹ ಬಿಡಂತ ತಂದು ಅವ್ರನ್ನ ಇಲ್ಲಿ ನಮ್ಮ ಉತ್ತರವಾಹಿನಿ ಕೃಷ್ಣಾ ನದಿ ದಂಡೆ ಮೇಲೆ ಇದನ್ನ ಮಾಡ್ಬೇಕಂತ ಹೇಳ್ರಿ. ಇಲ್ಲಿ ಇದನ್ನ ಮಾಡಿ ಸಮಾಧಿ ಮಾಡ್ರಿ ಅವ್ರು.
ಹಾ ಅಂದ್ರೆ ಆಧ್ಯಾತ್ಮಿಕ ಕ್ಷೇತ್ರ ಅಂದಂಗತ್ತ ಇದು.
ಇಲ್ಲಿ ಈ ಇಂಚಗೇರಿ ಸಂಪ್ರದಾಯದಲ್ಲಿ ಜಾತಿ ಭೇದ ಯಾವ್ದು ಯಾವ್ದು ಯಾವುದೇ ಇಲ್ರಿ.
ಯಾವ್ದು ಇಲ್ಲ,
ಯಾವ ಸಂಪ್ರದಾಯ ಬೇಕಾದ ಇಲ್ರಿ. ಇಲ್ಲಿ ಜಾತಿ ಪಂಥ ಮತ ಏನೂ ಇಲ್ರಿ, ಏನೂ ಇಲ್ರಿ ಇಲ್ಲಿ.
ಏನೂ ಇಲ್ಲ. ಅಂದ್ರೆ ಏನು ಕ ಇದು ವರ್ಷಕ್ಕೊಮ್ಮೆ ಏನು ಕಾರ್ಯಕ್ರಮ ಇಲ್ಲಿ?
ಇವ್ರದ ಪುಣ್ಯಾರಾಧನೆ ಮಾಡ್ತಾರೆ ವರ್ಷಕ್ಕೆ ನವೆಂಬರ್ ಲಾಸ್ಟ್ ವೀಕ್ನಾಗ ರೀ.
ಹಾ
ಅಂದ ಒಂದು ಒಂದು ಹುಣ್ಣಿಮೆ ಐತ್ರಿ ಅದ ಹುಣ್ಣಿಮೆ ಆದ ಏಳು ಜನಕ್ಕೆ ಇವ್ರಿಗೆ ಹೂ ಹಾರ್ತಾವ್ರಿ.
ಹಾ ಹಾ
ಇಲ್ಲಿ ಪುಷ್ಪ ಪುಷ್ಪಾರ್ಚನೆ ಮಾಡ್ತಾರ್ರಿ. ಸಂಗಾಪದ ಏನ್ರಿ ಒಟ್ಟು ಹೂ ಅಷ್ಟೇ ಹಾರಿಸ್ತಾರ ಇಲ್ರಿ.
ಹಾ ಹಾ ಒಳ್ಳೇದು ಸರ್. ಮತ್ತೆ ಮತ್ತೆ ಈ ಕಡೆ ಅಂತ ಈ ಕಡೆ ಈ ಕಡೆ ಬರ್ರಿ.
ಕಾಣ್ತ್ರಿ.
ಹಾಂ ಸರ್.
ಇಲ್ಲಿ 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 ಬರ್ರಿ, ಆಗ ನಿಂತಿರ್ಲ ಅಲ್ಲಿ.
ಹಾಂ
ಸರ್, ಈ ಕ್ಷೇತ್ರದಾಗ ಎಷ್ಟು ಏ- ಮತ್ತೆ ಶಾಲೆ ಕಾಲೇಜು ಏನದಾವನ್ರಿ ಇಲ್ಲಿ?
ಇಲ್ಲಿ ಸರ ಒಂದು ಮೂರು ಖಾಸಗಿ ಕಾ ಸ್ಕೂಲ್ ಅದಾವ್ರಿ.
ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಅಣ್ಣ, ಓ ಅಣ್ಣ,
ಓ ಅಣ್ಣ, ಓ ಓ ಅಣ್ಣ, ಓ
ಓ ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಐದು ನಿಮಿಷ, ಎರಡು ನಿಮಿಷ.
ಒಟ್ಟ ಒಂದ್ ಎರಡು ನಿಮಿಷ ಸರ್. ಇಲ್ಲಿ ಮತ್ತೆ ಏನು ಕಾಲೇಜು ಶಾಲೆ?
ಇಲ್ಲೊಂದು ಸರ ಈಗ ನಾಲ್ಕು ಮೂರನೇ ವರ್ಷ ರನ್ನಿಂಗ್ ಐತ್ರಿ. ಈಗ ಒಂದು ಪದವಿ ಪೂರ್ವ ಕಾಲೇಜ್ ಆಗೈತೆ ರೀ, ಒಂದು ಹೈಸ್ಕೂಲ್ ಅದ ರೀ, ಒಂದು ನಾಲ್ಕೈದು ಕಾನ್ವೆಂಟ್ ಅದಾವ ರೀ ಪ್ರೈವೇಟ್ ರೀ, ಒಂದು ಏಳೆಂಟು ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಅದಾವ ರೀ.
ಹಾಂ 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 ಹಾಂ
ಇಲ್ಲಿ ಶಿಕ್ಷಣ ಕೊರತೆ ಇಲ್ಲ ಸರ್.
ಹಾಂ ಹಾಂ.
ಈ ಅತಿಥಿಗೆ ಈಗ ಒಂದು ಹತ್ತು ವರ್ಷದಾಗ ಅತಿ ಅತಿ ಸುಧಾರಣೆ ಅಂತ ಊರು ಇದೆ ರೀ.
ಓ, ಒಳ್ಳೆ.
ಇದಕ್ಕೆ ಪೈಲ್ ಹಾಳು ಹಿಪ್ಪರಗಿ ಅಂತಾರೆ ಇದು ರೀ.
ನೋಡಿ, ಹಾಳ ಹಾಳ ಹಿಪ್ಪರಗಿ ಹೋಗಿ ಈಗ.
ಹಾಳು ಹಾಳು ಈಗ ಸುಧಾರಣೆ ಅಂತ ಜ ಇದಾಗೈತೆ ರೀ.
ಹಾಂ
ಒಂದು ತಾಲೂಕು ಲೆವೆಲ್ ಪ್ಲಸ್ ಆಗಿ ಬೆಳವಣಿಗೆ ಐತೆ ರೀ.
ಹಾಂ. ಇದೇ ಕ್ಷೇತ್ರ ಅಲ್ಲ ಸರ್ ಈಗ?
ಇದೇ ಕ್ಷೇತ್ರ ಇದು ಸಂಗಮೇಶ್ವರ ದೇವಸ್ಥಾನ ಇಲ್ರಿ.
ಹಾಂ ಹಾಂ, ಒಳ್ಳೆಯದು ಸರ್.
ಮುಂದೆ
ಯಾರಾದರೂ ಬರೋರಿದ್ರೆ ಇಂಚಗೇರಿ ಸಂಪ್ರದಾಯ ಯಾರು ಕಾಡಸಿದ್ದೇಶ್ವರ ಮಠದ ಒಂದು ಪರಂಪರೆ ಏನು ಬೆಳೆದು ಬಂದಂಥದ್ದು ಅತಿ, ಯಾಕಂದ್ರೆ ಕೃಷ್ಣಾ ನದಿ ತೀರದಲ್ಲಿ ಇದೆ.
ಹ್ಞೂ ಹಾಂ ಪರಂಪರೆ ಮುಂದೆ
ಹೀಗಾಗಿ
ಮುಂದೆ ನಮ್ಮ ನದಿ ರೀ ಹಿಪ್ಪರಗಿ ಗುಡಿಯ ಮುಂದೆ ಅಷ್ಟೇ ಉತ್ತರ ಕರತ್ತೆ ರೀ, ಯಾವ ಊರಲ್ಲಿ ಹೊರದಿಲ್ಲ ನದಿ ರೀ ಉತ್ತರ.
ಹಾಂ ಹಾಂ ಹಾಂ, ಅದೇ ನಮಗೆ ಕನ್ಫ್ಯೂಸ್ ಆಯಿತು.
ಹಾಂ ರೀ, ಇಲ್ಲಿ ನೋಡ್ರಿ, ಇದು ಅಷ್ಟೇ ನೋಡ್ರಿ, ಇಲ್ಲಿ ಹೋಗಿ ಮತ್ತೆ ಮುಂದೆ ಲೆಫ್ಟ್ ಐತಿ ಕೇಳ್ರಿ.
ಹಿಂಗಾಗಿ ಹಿಪ್ಪರಗಿ ಒಂದು ಹಾಂ, ಲೆಫ್ಟ್ ಆಗೈತಿ.
ಹ್ಞೂ ರೀ
ಯಾಕಂದ್ರೆ ಸ್ವಲ್ಪ ಈ ಕ್ಷೇತ್ರದ ಮೇಲೆ ಆ ದಿಕ್ಕನ್ನು ಬದಲಾಯಿಸಿದ್ದು ಉತ್ತರಕ್ಕೆ ಹರಿದು ಮತ್ತೆ ಆ, ಪೂರ್ವ ಪೂರ್ವಕ್ಕೆ ಹೋಗುವಂಥದ್ದು ಇಂಥದ್ದು ಈ- ಇಲ್ಲಿಂದ ಸ್ಟಾರ್ಟ್ ಆಗಿ ಆ, ನಮ್ಮ ಕೃಷ್ಣ ಅಂದ್ರೆ ಚಿಕ್ಕ ಪಡಸಲಗಿ, ಹಿರೇ ಪಡಸಲಗಿ, ಹೀಗೆ ಆ, ಗಲಗಲಿ ಮೂಲಕ ಕೃಷ್ಣಾ ನದಿ ಕೂಡ ಸಂಗಮ ಸೇರುವಂಥ ಕ್ಷೇತ್ರ.
ಹ್ಞೂ ರೀ. ಇಂಥ ಗ್ರಾಮ ಚಿಕ್ಕ ಪಡಿಸಲಿ ಹಿರಿಯ ಪಡಿಸಲಿ ರೀ ಕ್ಷೇತ್ರ ಕ್ಷೇತ್ರ ಐತ್ರಿ.
ಆ, ಯಾರಾದ್ರೂ ಬರೋರಿದ್ರೆ ಇಲ್ಲಿ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಕೂಡ ಆಯ್ತು, ಧನ್ಯವಾದ ಸರ್ ತಮಗೆ.
ಎಲ್ಲ ಅದ ವ್ಯವಸ್ಥೆ ರೀ. ಯಾವತ್ತು ಊಟ ಇರುತ್ತೆ, ಯಾವತ್ತು ರೂಮ್ ರೂಮ್ ಅದಾವ ರೀ, ಅನ್ನಪ್ರಸಾದ ಯಾವತ್ತು ಇರುತ್ತೆ ರೀ.
ಅನ್ನ ಪ್ರಸಾದ. ಹಾಂ,
ಇಲ್ಲಿ ಅದಕ್ಕೆ ಕೊರತೆ ಇಲ್ಲ ರೀ.
ಓಕೆ, ಧನ್ಯವಾದ ನಾವು ನಮ್ಮ ಇದಕ್ಕೆ ಸಂದರ್ಶನ ಕೊಟ್ಟದ್ದು.
Thanks sir, thanks sir. ನಮಸ್ಕಾರ. ಹಾಂ ಸರ್, ಸ್ವಲ್ಪ ಗುಮ್ಮತ್ತೆ ಸರ್ ಇಲ್ಲಿ ಮತ್ತೆ ಭಾಳ ವಿಚಾರ ಇದೆ ಮಾಡಿ ಜಾಕ ಮಾಡ್ರಿ. ಹಾಂ.